ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅಖಂಡ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಪರವಾಗಿ ಅವರ ಧರ್ಮಪತ್ನಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಪ್ರಚಾರ ಕೈಗೊಂಡಿದ್ದರು. ಇಂದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಂಡುಮುನುಗು ಪಂಚಾಯಿತಿ ಸೇರಿದಂತೆ ಹಲವು ಪಂಚಾಯಿತಿಗಳಲ್ಲಿ ಪ್ರಚಾರ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಇದ್ದ ಲೋಕಸಭಾ ಸದಸ್ಯರು ನಮ್ಮ ರಾಜ್ಯಕ್ಕೆ ಏನೂ ಸರ್ಕಾರದಿಂದ ಯೋಜನೆಗಳನ್ನು ರೂಪಿಸಿಲ್ಲ, ಬರೀ ಸುಳ್ಳು ಭರವಸೆಗಳನ್ನು ನೀಡಿ ಮತದಾರರಿಗೆ ವಂಚಿಸಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ. ಕಾಂಗ್ರೆಸ್ನಿಂದ ಈ ಬಾರಿ ಬಳ್ಳಾರಿ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಈ ತುಕಾರಾಂ ಅವರಿಗೆ ನಿಮ್ಮ ಬೆಂಬಲ ನೀಡಿ ಅವರನ್ನು ಬಹುಮತದಿಂದ ಗೆಲ್ಲಿಸಿ ಕಳಿಸಿದ್ದೇ ಆದರೆ ಕೇಂದ್ರದ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುವ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ಕ್ಷೇತ್ರಾದ್ಯಂತ ಯಾರು ಅಡ್ಡಾಡಿದ್ರು? ಯಾರಾದರೂ ಒಬ್ಬರಾದ್ರೂ ಅಡ್ಡಾಡಿದ್ರ? ನಮ್ಮ ಕಷ್ಟ ಸುಖಗಳು ಕೇಳಿದ್ರ? ಯಾರು ಇಲ್ಲಿ ಅಭಿವೃದ್ಧಿ ಬಗ್ಗೆ ಲೋಕಸಭೆಯಲ್ಲಿ ಸಮರ್ಪಕವಾಗಿ ಮಾತಾಡಲೇ ಇಲ್ಲ, ಧ್ವನಿ ಎತ್ತಲೇ ಇಲ್ಲ ಅಂತ ನತದೃಷ್ಟರಾಗ್ಬಿಟ್ಟಿದ್ವಿ ನಾವು.
ముగిసాము ఇప్పుడు వస్తుంది.
ಬಹುಶಃ ಒಂದು 15 ವರ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಅಜ್ಞಾತವಾಸದಲ್ಲೇ ಇದ್ಬಿಟ್ಟಿತ್ತು.
ఇప్పుడు లాస్ట్ మాట్లాడుతూ ఉన్నారు, వస్తుంది. లాస్ట్ భాషణం ఇది.
ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಭಾರತ್ ಜೋಡೋ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದಾಗ ಎಲ್ಲ ನಾಯಕರು ಮತ್ತೆ ಒಗ್ಗಟ್ಟಾದರು, ಮತ್ತೆ ಎಲ್ಲರಿಗೂ ಒಂದು ಶಕ್ತಿ ತುಂಬ ಕೆಲಸ ಆಯಿತು.
ఇప్పుడు వస్తుంది. లాస్ట్ భాషణం ముగిసే.
ಈ ನಿಟ್ಟಿನಲ್ಲಿ ಪ್ರತಿ ಸಲನೂ ರಾಹುಲ್ ಗಾಂಧಿ ಅವ್ರನ್ನ ಮಾಧ್ಯಮಗಳ ಮುಂದೆ ಅವ್ರನ್ನ ಒಂಥರ ಅಪ್ರಾಯೋಜಕ, ಪಪ್ಪು ಅಂತೇಳಿ ಪ್ರತಿಬಿಂಬಿಸೋಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ನಮ್ಮ BJP ಅವರು.
వస్తుంలే వస్తుంలే. వారు నేరట్లే కదా వారు. వస్తాంలే.
ಯಾಕಂದರೆ ಅಷ್ಟೊಂದು ಅವ್ರನ್ನ ಕುಗ್ಸೋ ಪ್ರಯತ್ನ ಮಾಡಿದ್ರು.
సరే సరే వస్తాం.
ಅದಕ್ಕೆ ಒಂದು ಕಡೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ನಾನು ನನ್ನ ಜನರಿಗೋಸ್ಕರ 1000 ಸಲ ಆದರೂ ನಾನು ಸೋಲ್ತೀನಿ, ಆದರೆ ನಮ್ಮ ಜನರನ್ನ ನಾನು ಸುಳ್ಳು ಹೇಳಿ ವಂಚಿಸಲಾರೆ ಅಂತ ಹೇಳ್ತಾರೆ ಅವರು, ರಾಹುಲ್ ಗಾಂಧಿ ಅವರು. ಅದಕ್ಕೆ ಈ ಸಲ ನಾವು ಪ್ರತಿಯೊಬ್ಬರು ಅತಿ ಸೂಕ್ಷ್ಮವಾಗಿ ನಮ್ಮ ರಾಜಕೀಯ ಒಂದು ವಾತಾವರಣನ ಗಮನಿಸಬೇಕಾಗುತ್ತೆ. ಯಾಕಂದರೆ ನಮ್ಮೆಲ್ಲರ ಮೇಲೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ನಮ್ಮ ದೇಶವನ್ನು ಸದೃಢವಾಗಿ ಕಟ್ಟಬೇಕಂತಂದರೆ, ನಮ್ಮ ದೇಶವನ್ನು ಮುನ್ನಡೆಸ್ಬೇಕಂತಂದರೆ ನಮ್ಮೆಲ್ಲರ ಪಾತ್ರ ಇದೆ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ದೇಶದ ಒಂದು ಭಾಗ, ನಮಗೂ ತುಂಬ ಜವಾಬ್ದಾರಿ ಇದೆ. ಹಾಗೆ ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ನಾವು ಅತ್ಯಂತ ಜಾಗರೂಕತೆಯಿಂದ, ಜಾಣ್ಮೆಯಿಂದ ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿನ ಆರಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಸಲ ನೋಡ್ರಿ, ನಮ್ಮ ಪ್ರತಿಪಕ್ಷ ಈಗ ನಮ್ಮ ಪ್ರತಿಸ್ಪರ್ಧಿ ಆದಂಥವ್ರು ಅವ್ರಿಗೆ ಹೇಳಕ್ಕೆ ಏನು ಕೆಲಸನೇ ಇಲ್ಲ. ನಾನೇನು ಅಭಿವೃದ್ಧಿ ಮಾಡಿರಿ, ಕಳೆದ ಬಾರಿ ನೀವು ನನ್ನ ಚುನಾಯಿಸಿ ಕಳಿಸಿದ್ರಿ, ನಾನು ಇಷ್ಟು ಕೋಟಿ ಅನುದಾನ ತಂದು ಇಷ್ಟೆಲ್ಲ ಅಭಿವೃದ್ಧಿ ಮಾಡೀನಿ ಜಿಲ್ಲೆಯಲ್ಲಿ ಅಂತ ಅವ್ರಿಗೆ ಹೇಳಕ್ ಮಾತೇ ಇಲ್ಲ. ಅದಕ್ಕೆ ನನ್ನ ಮಕ್ಕ ನೋಡ್ಬೇಡ್ರಪ್ಪ, ತುಕಾರಾಮ್ ಸೋತ್ರೆ ಶಾಸಕನಾಗೇ ಇರ್ತಾನೆ, ಮತ್ತು ಅವರು ಸರ್ಕಾರದಲ್ಲಿ ಆತಗೆ ಸಚಿವ ಸ್ಥಾನ ಕೊಡ್ಬೋದು, ನನಗೆ ನಾನು ಅಜ್ಞಾತವಾಸಕ್ಕೆ ಹೋಗ್ಬಿಡ್ತೀನಿ, ರಾಜಕೀಯ ವನವಾಸ ನಾನು ಶುರುವಾಗ್ತದಪ್ಪ, ಮನೆಗೆ ಹೋಗ್ಬಿಡ್ತೀನಿ ಅಂತ ಕೇಳ್ತಿದ್ದಾರೆ. ಆದರೆ ನಮಗೆ ಧೈರ್ಯ ಐತಿ. ಇವತ್ತು ಯಾರಾದರೂ ಕೇಳ್ಬೋದು, ನಿಮ್ಮ ಮನೆಯವ್ರನ್ನ ಏನು ನೋಡಿ ಓಟ್ ಹಾಕ್ಬೋದು ಅಂತೇಳಿ. ನಾನು ಹೇಳ್ತೀನಿ, ನಮ್ಮ ಮನೆಯವರು ನಿಷ್ಠೆಯಿಂದ ಕೆಲಸ ಮಾಡ್ಯಾರೆ, ಪಕ್ಷ ನಿಷ್ಠರು ಅವರು, ಯಾವುದೇ ಹಗರಣಗಳಿಲ್ಲ ಅವ್ರ ಮೇಲೆ, ಯಾವುದೇ ಕೇಸುಗಳಿಲ್ಲ.
ನಮ್ಮ ಅಭ್ಯರ್ಥಿ ಇದ್ದಂಥ ಸನ್ಮಾನ್ಯ ಶ್ರೀ ತುಕಾರಾಮ್ ಸರ್ ಅವರು ತಮ್ಮ ಪಕ್ಷದ ಎಲ್ಲ ಭರವಸೆಗಳು ಈಡೇರಿಸಿದೆ ಕರ್ನಾಟಕ ಸರ್ಕಾರ. ಮುಂದೆ ಬರ್ತಕ್ಕಂಥ ಇಂಡಿಯಾ ಒಕ್ಕೂಟ ಸಹ ಎಲ್ಲ ಭರವಸೆಗಳು ಈಡೇರಿಸ್ತತೆ. ಈ ಕ್ಷೇತ್ರ ಯಾವತ್ತೂ ಬಿಟ್ಟೋಗಿತ್ತಲ್ಲ, ಆ ಕ್ಷೇತ್ರ 20 ವರ್ಷದಿಂದ ಕಳ್ಕೊಂಡ ಕ್ಷೇತ್ರ ಈ ಸರಿ ವಾಪಸ್ ಪಡಿತೀವಿ. ಅತಿ ಹೆಚ್ಚಿನ ಮತದಿಂದ ನಾವು ತುಕಾರಾಮ್ ಸರ್ ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಆರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವಾಗ ಸಾಹೇಬರು 5 ಗ್ಯಾರಂಟಿಗಳು ಮಾಡಿದಾರಲ್ಲ, ಅದ್ರಾಗ ಗೃಹಲಕ್ಷ್ಮಿ ಅಂತ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಗೆದ್ದರೆ 1 ಲಕ್ಷ ಮಹಾಲಕ್ಷ್ಮಿ ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಎಲ್ಲ ಬಡವರಿಗೆ ಅನುಕೂಲ ಆಕತ್ತ?
ಎಲ್ಲ ಬಡವರಿಗೆ ಅನುಕೂಲ ಆಗುತ್ತೆ, ಎಲ್ಲ ವರ್ಗದ ಜನರಿಗೂ ಅನುಕೂಲ ಆಗುತ್ತೆ.
ಅದು ಮಾಡೋದ್ರಿಂದ ಜನಗಳಿಗೆ ಭಾಳ ಅನುಕೂಲ ಆಕತ್ತೆ ಅಂತ ಹೇಳ್ತೀನಿ.
ಹೌದು, ತುಂಬ ಅನುಕೂಲ ಆಗುತ್ತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.